ಶಿಡ್ಲಘಟ್ಟದಲ್ಲಿ ಬೃಹತ್ ಉದ್ಯೋಗ ಮೇಳ, ಅರವತ್ತಕ್ಕೂ ಹೆಚ್ಚು ಮಂದಿಗೆ ನೇರ ನೇಮಕಾತಿ. ಶಿಡ್ಲಘಟ್ಟ ನಗರದ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಲಿಯೋ ಕ್ಲಬ್ ಆಫ್ ಕಿರಣ ವತಿಯಿಂದ ಆಯೋಜಿಸಿದ್ದ ಉದ್ಯೋಗ ಮೇಳದಲ್ಲಿ ರಾಜ್ಯ ಪೊಲೀಸ್ ವಸತಿ ಮತ್ತು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಅರುಣ್ ಚಕ್ರವರ್ತಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು.
ಮೇಳಕ್ಕೆ ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ರಾಜ್ಯ ಕಂಡ ದಕ್ಷ ಐಪಿಎಸ್ ಅಧಿಕಾರಿಗಳು, ನನ್ನ ನೆಚ್ಚಿನ ಗುರುಗಳು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಮಾನ್ಯ ಶ್ರೀ ಅರುಣ್ ಜೆ ಚಕ್ರವರ್ತಿ ಸಾಹೇಬರಿಗೆ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ.
ಯುವಕರು ಕೇವಲ ಸರ್ಕಾರಿ ಉದ್ಯೋಗಕ್ಕೆ ಸೀಮಿತವಾಗದೆ ಖಾಸಗಿ ಕ್ಷೇತ್ರದ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕನ್ನಡ ಮಾಧ್ಯಮದಲ್ಲಿ ಯುಪಿಎಸ್‌ಸಿ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಉತ್ತೀರ್ಣರಾಗಲು ಸಾಕಷ್ಟು ಅವಕಾಶಗಳಿವೆ ಎಂದು ತಿಳಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳು ಯುವಜನತೆಗೆ ಸ್ಫೂರ್ತಿಯಾಗಬೇಕು ಎಂದು ಹೇಳಿದರು.
ಕಷ್ಟಪಟ್ಟು ಓದಿ ಒಂದು I A S officer ಆದಂಥ ಉದಾಹರಣೆಗಳು ಹಲವಾರಿದೆ. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಇವತ್ತಿನ ದಿವಸ ಆ ರೀತಿಯಾದಂಥ ಒಂದು ಉನ್ನತ ಹುದ್ದೆಗೆ ಹೋಗ್ಬೇಕಂತ ಏನ್ ನಿಮ್ಗೇನಾದರೂ ಒಂದು ಮನಸ್ಸಾದರೆ ಸಾಕಷ್ಟು ಸಪೋರ್ಟ್ ಸಿಸ್ಟಮ್ಸ್ ಇದೆ. ನಾನು ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ಈ ಒಂದು ಪರೀಕ್ಷೆಗೆ ನಾನು ತಯಾರಿ ಮಾಡಿದಂತಹ ಒಬ್ಬ ಅಭ್ಯರ್ಥಿ. ಏನೇನೂ ಇರಲಿಲ್ಲ ಅವತ್ತಿನ ದಿವಸ. ವಿನಯ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನೋ ಒಂದು ಉದಾಹರಣೆ ಕೊಟ್ಟರು. ಅವರನ್ನು ನೀವು ಎಲ್ಲರೂ ಸ್ಫೂರ್ತಿಯಾಗಿ ಇಟ್ಕೋಬೇಕು. ಏನೂ ಇಲ್ಲದಿರೋ ಒಂದು ಕಾಲದಲ್ಲಿ ಒಂದು ಇಡೀ ದೇಶಕ್ಕೆ ಒಂದು ಸಂವಿಧಾನ ಬರೆದಂತಹ ಒಬ್ಬ ವ್ಯಕ್ತಿ, ಅಂಥ ವ್ಯಕ್ತಿನ ನಾವು ಒಂದು ಉದಾಹರಣೆಯಾಗಿ ಇಟ್ಕೊಂಡು ನಮ್ಮ ಸಣ್ಣ ಪುಟ್ಟ ಧ್ಯೇಯ ಏನಿರುತ್ತೆ ಅದನ್ನು ಅಚೀವ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಲೇಬೇಕು. ಒಂದೇ ಒಂದು ಕ್ಲಾರಿಫಿಕೇಶನ್, ಬಹುಶಃ ನಿಮ್ಮ ಮನಸ್ಸಲ್ಲಿ ವಿನಯ್ ಹೇಳಿದ ಒಂದು ಗೊಂದಲ ಇರ್ಬೋದು. ಅವ್ರು ಹೇಳಿದ್ರು ಕನ್ನಡ ಏನು ಕನ್ನಡ ಮೀಡಿಯಂ ಇದ್ರೂ ಸಹಿತ ಅವರ ಕೋಚಿಂಗ್ ಸೆಂಟ್ರಲ್ಲಿ ಅವ್ರನ್ನ ಇಂಗ್ಲೀಷ್ ಮೀಡಿಯಂಗೆ ನಾವು ಮಾಡ್ತೀವಂತ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಯು ಪಿ ಎಸ್ ಸಿ ಪರೀಕ್ಷೆ ಬಗ್ಗೆ ಯಾರಾದರೂ ಈ ಒಂದು ಇದೊಂದು ಸಮಸ್ಯೆ ಅಂತ ಅನ್ಸಿದ್ರೆ ಆ ಪರೀಕ್ಷೆನ ನಾವು ಕನ್ನಡದಲ್ಲೂ ಬರಿಬೋದು, ಅದಕ್ಕೂ ಅವಕಾಶ ಇದೆ. ಇದನ್ನ ನೀವು ಗಮನದಲ್ಲಿಟ್ಕೊಂಡು ನಾವು ಇಂಗ್ಲೀಷಲ್ಲಿ ವೀಕ್ ಇದೀವಿ ಅಂತ ನಾವು ಅದನ್ನ ಕುಗ್ಗೋದು ಕುಗ್ಗೋ ಒಂದು ಅವಶ್ಯಕತೆ ಇಲ್ಲ. ನಮ್ಮ ವರ್ನಾಕ್ಯುಲರ್ ಲ್ಯಾಂಗ್ವೇಜ್ ಅಂದರೆ ಯಾವ ಯಾವ ರಾಜ್ಯದಲ್ಲಿ ನಾವು ಇರ್ತೀವಿ, ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ನಾವು ನಾವು ನಮ್ಮ ಕನ್ನಡ ಭಾಷೆ, ಅದರಲ್ಲೂ ನಾವು ಆ ಒಂದು ಪರೀಕ್ಷೆನ ಬರೆದು ನಮ್ಮ ಏನು ಗುರಿ ಇದೆ ಅದನ್ನು ಮುಟ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಶುಭ ಹಾರೈಸ್ತಾ, ಈ ಒಂದು ಕಾರ್ಯಕ್ರಮ ಶುರುವಾಗೋ ಮುಂಚೆ ಒಳ್ಳೆ ಆ, ನೃತ್ಯ ಮಾಡಿದಂಥ ಏನಿನ ಹೆಸರು ನಿಹಾರಿಕಾ, ಮತ್ತು ಒಳ್ಳೆ ಹಾಡು ಹೇಳಿದಂಥ ಮಹೇಶು, ಮತ್ತು ನಾನು ಈಗ ಗಮನಿಸಿದೆ ಎಲ್ಲಿ ಇಲ್ಲಿದ್ದಾರಾ ಅವ್ರ ಹೆಸರೇನು? ಆ, ಇಲ್ಲೊಂದು ಬ- ಭಾವಚಿತ್ರ ಬಿಡಿಸಿದ್ದಾರೆ. ಲೋಕೇಶ್ಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನೆರಡು ಮಾರ್ಕ್ಸ್ ಮುಗಿಸ್ತೀನಿ, ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ಸೈಟ್ಸ್ ಐಎಎಸ್‌ನ ಬಿ.ಜಿ. ವಿನಯ್ ಕುಮಾರ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ಮಾರ್ಗದರ್ಶನ ನೀಡಿದರು.
ನಮ್ಮದು ಇನ್ಸೈಟ್ಸ್ I A S ಅಂತ ಡೆಲ್ಲಿನಲ್ಲೂ ಇದೆ, ಜಮ್ಮು ಕಾಶ್ಮೀರದಲ್ಲೂ ಒಂದು ಬ್ರಾಂಚ್ ಇದೆ, ಬೆಂಗಳೂರಲ್ಲೂ ಕೂಡ. ಇವತ್ತು ಸೌತ್ ಇಂಡಿಯಾದಲ್ಲಿ one of the top institutions. ಕರ್ನಾಟಕದ ತುಂಬ ಪ್ರವಾಸ ಮಾಡಿ ಗ್ರಾಮೀಣ ಭಾಗದ ಯುವಕ ಯುವತಿಯರಿಗೆ ನನ್ನದೇ ಆದ ಪ್ರೋತ್ಸಾಹ ಕೊಡುವ ಸಮಯದಲ್ಲಿ ನಾನು ನೋಡಿದ್ದೇನಪ್ಪ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಒಂದು ಅತ್ಯಂತ ದೊಡ್ಡ ಪಿಡುಗು ಇದೆ. ಆ ಪಿಡುಗು ಏನಪ್ಪ ಅಂತಂದ್ರೆ ಅಲ್ಪ ತೃಪ್ತಿ ಅನ್ನೋದು. ಆಂಬಿಷನ್ ಇಲ್ಲ, ಮಹತ್ವಾಕಾಂಕ್ಷೆ ಇಲ್ಲ. ನಾನು ಯಾವ್ದು ಇಮಿಡಿಯೇಟ್ ಯಾವುದೊಂದು ಕೆಲಸ ಸಿಗ್ತದೆ ಅಲ್ಲಿ ಸೆಟ್ಲ್ ಆಗ್ಬಿಡೋಣ, ಕಷ್ಟ ಆದ್ರೂ ಪರವಾಗಿಲ್ಲ, I A S I P S ಅನ್ನೋ ಹುದ್ದೆಗಳಿಗೆ ನಾವು ಕೂಡ ಕೈ ಹಾಕಬೇಕು, ಪ್ರಯತ್ನ ಮಾಡಬೇಕು. ಆ ಪರೀಕ್ಷೆಯಲ್ಲಿ ಪಾಸಾಗಿ ಮನೆಗೆ, ಹೆತ್ತವರಿಗೆ, ಸಮಾಜಕ್ಕೆ, ರಾಜ್ಯಕ್ಕೆ ಕೀರ್ತಿ ತರಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಕೊರತೆ ಎದ್ದು ಕಾಣುತ್ತೆ. ಇದು ಯಾಕೆ ಅಂತ ನೋಡಿದಾಗ ನಮಗೆ ಸಿಗ್ತಿರುವಂಥ ಶಿಕ್ಷಣದ ಗುಣಮಟ್ಟ ನಮ್ಮ ಡಿಗ್ರಿ ಕಾಲೇಜಲ್ಲಿ ನಮಗೆ ಶಾಲೆಯಲ್ಲಿ ಓದಬೇಕಾದ್ರೆ ಯಾವ ರೀತಿ ಗುಣಮಟ್ಟ ಇತ್ತು, ಆ ಶಿಕ್ಷಣ ನಮ್ಗೆ ಆ ಧೈರ್ಯ ಕೊಡಲ್ಲ. ನಾನು ಕೂಡ I A S ಮಾಡ್ತೀನಿ ಅಂತಂದು, ಬಟ್ ಒಂದು ಕಾಲ ಇತ್ತು I A S ಮಾಡ್ಬೇಕಂತಂದ್ರೆ ನೀವು ಡೆಲ್ಲಿಗೆ ಹೋಗ್ಬೇಕಾಗಿತ್ತು. ಇವತ್ತು ಬೆಂಗಳೂರಲ್ಲೇ ಕೂಡ ನಿಮಗೆ ಬಹಳ ಉತ್ತಮವಾದ ಕೋಚಿಂಗ್ ಸಿಗ್ತದೆ. ನನಗೆ ಆಗ್ಲಿಂದ ಹೇಳ್ತಾ ಇದ್ರು ಶ್ರೀಕಾಂತ್ ಅವರು ಹಾಗೂ ಲೋಕೇಶ್ ಅವರು, ಶಿಡ್ಲಘಟ್ಟ ತಾಲೂಕಿನ ತಹಶೀಲ್ದಾರು ನಿಮ್ಮ ವಿದ್ಯಾರ್ಥಿನಿ ಸರ್ ಅಂತಂದು. ಬಹಳ ಸಂತೋಷ ಆಯ್ತು. ಗಗನ ಅವರು ನಮ್ಮ ವಿದ್ಯಾರ್ಥಿನಿ, ನನಗೆ ಆಮೇಲೆ ನೆನಪಾಯ್ತು, ಹೌದು ಅವ್ರು ನಮ್ಮ ಸ್ಟೂಡೆಂಟು ಅಂತಂದು. ಆಮೇಲೆ ನಮ್ಮ ಎಸ್ ಪಿ ಸಾಹೇಬರು ಕೂಡ ಅವರು ನಮ್ಮ ವೆಬ್ಸೈಟ್ನ ಫಾಲೋ ಮಾಡಿದ್ರು ಅಂತಂದು ನನಗೆ ಹೇಳ್ತಾ ಇದ್ರು. ಅದನ್ನ ಕೇಳಿ ಬಹಳ ಸಂತೋಷ ಆಯ್ತು. ಇವತ್ತು ನಿಮಗೆ ಮಾಡ್ತೀನಿ ಅಂತ ಮನಸ್ಸು ಮಾಡಿದ್ರೆ ಅದು ನಿಮ್ಮ ಆಯ್ಕೆ ಆಗಿದ್ರೆ, ನಾನು I A S A ಮಾಡ್ತೀನಿ ಅನ್ನೋ ಒಂದು ಆಯ್ಕೆ ಆಗಿದ್ರೆ, ಮನಸ್ಸು ಮಾಡಿದ್ರಿ ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟನ್ನೇ. ಇಲ್ಲಿಂದ ಒಂದು ಕಾಲು ಗಂಟೆ ದೂರ ಇರುವಂತ ಬೆಂಗಳೂರಿಗೆ ಬಂದ್ರೆ ಸಾಕು, ಚಂದ್ರ ಲೇಔಟಿಗೆ. ಅಲ್ಲಿ ಬಂದು ಎರಡು ವರ್ಷ ನಿರಂತರವಾಗಿ ಎಂಟರಿಂದ ಹತ್ತು ತಾಸು ಏನನ್ನ ಓದ್ಬೇಕು, ಪ್ರಪಂಚದ ಸುತ್ತಮುತ್ತ ಏನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕುತೂಹಲ ಹಿಡ್ಕೊಂಡು ತಿಳಿತಾ ಹೋಗ್ಬೇಕು. ಅದು ಜಿಯೋಗ್ರಫಿ ಸಂಬಂಧಪಟ್ಟದ್ದಾಗಿರುತ್ತೆ, ಸಮಾಜಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ, ಇಂಡಿಯನ್ ಪೊಲಿಟಿ ಅಥವಾ ನಮ್ಮ ಸುತ್ತಮುತ್ತ ಇರುವಂತ ವಾತಾವರಣ ಇರ್ಬೋದು, ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಇವುಗಳ ಮೇಲೆ ಅತಿಯಾದ ಕುತೂಹಲ ಇಟ್ಕೊಂಡು ನೀವು ಮಹತ್ವಾಕಾಂಕ್ಷಿಗಳಾಗಿ ನಮ್ಮ ಕಂಫರ್ಟ್ ಝೋನ್ ಇಂದ ಆಚೆ ಬಂದು ಪ್ರಯತ್ನ ಮಾಡಿದಾಗ ಮಾರ್ಗದರ್ಶನ ಕೊಡೋದಕ್ಕೆ ಹಾಗೂ ಸಂಪನ್ಮೂಲಗಳ ಕೊರತೆನೂ ಇಲ್ಲ. ಇವತ್ತು ಮಾರ್ಗದರ್ಶನನೂ ಇದೆ, ಸಂಪನ್ಮೂಲನೂ ಇದೆ. ಇನ್ಫ್ಯಾಕ್ಟ್ ನಾವು ಪರ್ಸನಲ್ ಆಗಿ ಕುತ್ಕೊಂಡು ಗೈಡ್ ಮಾಡ್ತೀವಿ. ಇಂಗ್ಲಿಷ್ ಬರೆದ ಬರದೇ ಇರೋರಿಗೆ ಇಂಗ್ಲಿಷ್ ಕಲಿಸಿ I A S ಮಾಡಿಸಿದೀವಿ ನಾವು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಯುವಕರು ಶಿಸ್ತುಬದ್ಧ ಜೀವನದ ಮೂಲಕ ಯಶಸ್ಸಿನತ್ತ ಸಾಗಬೇಕು ಎಂದು ಸಲಹೆ ನೀಡಿದರು. ವಿವಿಧ ಖಾಸಗಿ ಕಂಪನಿಗಳಿಂದ ಸ್ಥಳದಲ್ಲಿ ಸಂದರ್ಶನ, ಅರವತ್ತಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ನೇರ ನೇಮಕಾತಿ. ಲಿಯೋ ಕ್ಲಬ್ ಅಧ್ಯಕ್ಷ ಶ್ರೀಕಾಂತ್ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉದ್ಯೋಗ ಮೇಳಗಳನ್ನು ನಡೆಸುವ ಭರವಸೆ ನೀಡಿದರು.
ಸರ್, ಮೂರನೇ ವರ್ಷದ ಉದ್ಯೋಗ ಮೇಳ ಮಾಡಿದ್ರೆ ಹೇಗೆ ಅನಿಸ್ತು ಇವತ್ತಿನ ಕಾರ್ಯಕ್ರಮ? ಯಾವ ತರ ಸಕ್ಸಸ್ ಆಯ್ತು?
ಸರ್, ಈಗಾಗಲೇ ನಮಗೆ ಕಾರ್ಯಕ್ರಮ ಯಶಸ್ವಿ ಆಗಿದೆ.
ನಮಗೆ ಏಟ್ ಹಂಡ್ರೆಡು ಆನ್ಲೈನ್ ರಿಜಿಸ್ಟ್ರೇಷನ್ ಸಿಕ್ಕಿದೆ ಮತ್ತು ಆಫ್ಲೈನ್ ರಿಜಿಸ್ಟ್ರೇಷನ್ ಬಂದು ತ್ರೀ ಹಂಡ್ರೆಡ್ ಆಗಿದೆ ಸರ್. ಅದರಲ್ಲೂ ಸೆಲೆಕ್ಟೆಡ್ ಮೆಂಬರ್ಸ್ ಬಂದು ಸಿಕ್ಸ್ಟಿ ಟೂ ಆಗಿದೆ. ಸಿಕ್ಸ್ಟಿ ಟೂ ಅಲ್ಲಿ S L C, P U C ಪದವೀಧರರು, I T I ಎಲ್ಲ ಸೇರಿಸ್ಕೊಂಡು ಸಿಕ್ಸ್ಟಿ ಟೂ ಸೆಲೆಕ್ಷನ್ ಆಗಿದ್ದಾರೆ. ಆ ಸಿಕ್ಸ್ಟಿ ಟೂ ಅಲ್ಲಿ ಬ್ಯಾಂಕಿಂಗ್ ಕೊಟಕ್ ಮಹೀಂದ್ರ ಬ್ಯಾಂಕಲ್ಲೇ ಫೈವ್ ಮೆಂಬರ್ಸ್ ಸೆಲೆಕ್ಷನ್ ಆಗಿದ್ದಾರೆ. ಇನ್ನು ಅದು ಬಿಟ್ಟು remaining I T I, S L C, P U C ಇಂಥವ್ರಿಗೆಲ್ಲ manufacturing department, banking sector, so ಈ ರೀತಿ ಎಲ್ಲರಿಗೂ ಒಂದು ಅಲ್ಲೇ ಒಂದು ಲೆಟ್ರ್ ಆಫರ್ ಮಾಡಿದ್ದಾರೆ ಸರ್.
ಹೇಗೆ ಈಗ ನೀವು ಡಿ ಜಿ ಪಿನೇ ಕರೆಸಿದ್ರೆ ಹೇಗೆ ಅವರು ಖುಷಿ ಪಟ್ಟರು ಈ ಒಂದು ಕಾರ್ಯಕ್ರಮನೆಲ್ಲ ನೋಡಿ?
ಹೌದು ಸರ್. ಸರ್, ಈಗ ಕಾರ್ಯಕ್ರಮ ನೋಡಿ ಈಗ ಎಲ್ಲ ಜನ ಎಲ್ಲ ಸೇರಿರೋದು, ಸ್ಟೂಡೆಂಟ್ಸ್ಗೆಲ್ಲ ಮಾಡ್ತಿರೋದು, ಅರೌಂಡ್ ಒಂದು ಎಪ್ಪತ್ತು ಕಂಪ್ನಿ ಬಂದಿತ್ತು. ಅವರು ನೋಡಿ ಸ ಸಾಹೇಬರು ತುಂಬ ಖುಷಿ ಪಟ್ಟಿದ್ದಾರೆ ಸರ್.
ಹೇಗೆ ಅನಿಸ್ತು ಸರ್ ಈಗ ಬೇರೆಯವರೆಲ್ಲ ಬಂದಿದ್ರು, ಆ, ಮತ್ತೆ ಇನ್ಸೆಟ್ ಇನ್ಸೈಟ್ ಅಕಾಡೆಮಿ ಅವರು, ಅವರ ಒಂದು ಗರಡಿಯಲ್ಲೇ ಬಂದಂಥವ್ರು ಕೆ ಎಸ್ ಆಫೀಸರ್ಸು, ತಹಶೀಲ್ದಾರು, ಅವರೆಲ್ಲ ಯಾವ ಥರ ಇದಾದರು ಈ ಒಂದು ಕಾರ್ಯಕ್ರಮಕ್ಕೆ?
ಹೌದೌದು, ವಿನಯ್ ಸರ್ ಅವರು ಬಂದಿದ್ದರು. ಹೌದು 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 ಸರ್. ಸರ್, ಈಗ ಅವರು ಭಾಳ ತುಂಬ ಖುಷಿ ಪಟ್ಟರು. ಯಾಕಂದರೆ ವಿನಯ್ ಸರ್ ಅವ್ರನ್ನ ಅವರು ತುಂಬ ನೋಡಿರ್ತಾರೆ ಅಷ್ಟೇ. ಸೊ ಇಷ್ಟೊಂದು ಆ, ಮಾತಾಡಿರಲ್ಲ, ಆ, ತುಂಬ ವೇದಿಕೆಯನ್ನು ಅವರು ಹಂಚ್ಕೊಂಡಿರಲ್ಲ. ಸೊ ಹಾಗಾಗಿ ಈಗ ಅವನ್ನ ಇಲ್ಲೇ ಲೈವಲ್ಲೇ ನೋಡೋದಕ್ಕೆ ಅವರು ತುಂಬ ಖುಷಿ ಪಟ್ಟಿದ್ದಾರೆ ಸರ್ ನಿಜವಾಗ್ಲೂ.
ಈ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರೆ ಯಾವ ಥರ ಸ್ಟ್ರಗಲ್ಲು, ಯಾವ ಥರ ಕಷ್ಟ ಆಯಿತು ನಿಮ್ಗೆ?
ಸರ್ ನೋಡಿ, ಈ ಕಾರ್ಯಕ್ರಮ ಸಕ್ಸಸ್ ಮಾಡೋಕ್ಕೆ, ಎಸ್ಪೆಷಲಿ ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕಂದ್ರೆ ನಮ್ಮ ಲಿಯೋ ಕ್ಲಬ್ ಆಫ್ ಕಿರಣ ಟೀಮು ಮತ್ತು ಪೊಲೀಸ್ ಇಲಾಖೆ, ಮಾಧ್ಯಮ ಮಿತ್ರರು, ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಸೇರಿ ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ಈ ದಿನ ನಾವು ಅರವತ್ತೆರಡು ಜನಕ್ಕೆ ಕೆಲಸ ಕೊಡಿಸಿದ್ದೀವಿ ಅಂತ ಪ್ರಾಂಪ್ಟಾಗಿ ನಾನು ಹೇಳ್ಕೋಬೇಕಂದ್ರೆ, ಸೊ ಈ ಎಫರ್ಟ್ಸ್ ಎಲ್ಲ ಇವ್ರದ್ದು ಎಷ್ಟು ಜನದ್ದು ಇದೆ ಸರ್ ಈ ದಿನ.
ಆ, ಮುಂದೆ ಯಾವ ರೀತಿ ಕಾರ್ಯಕ್ರಮಗಳು ನೀವು ರೂಪಿಸ್ಕೊಳ್ಳೋದಕ್ಕೆ ಇದು ಒಂದು ಇನ್ಸ್ಪೈರ್ ಆಯ್ತು ಸರ್ ಈ ಕಾರ್ಯಕ್ರಮ?
ಸರ್, ಹಂಡ್ರೆಡ್ ಪರ್ಸೆಂಟ್ ಮುಂದೆ ನಾವು ಒಂದು ಆ, ಏನೆಲ್ಲ ಸೋಷಿಯಲ್ ಸರ್ವಿಸ್ ಮುಂದೆ ಮಾಡಬೇಕು, ಖಂಡಿತ ಮಾಡೇ ಮಾಡ್ತೀವಿ ಸರ್ ನಮ್ಮ ಲಿಯೋ ಕ್ಲಬ್ ಟೀಮಿಂದ ಸರ್.
ಈಗಾಗಲೇ ನೀವು ಇದು ಎಷ್ಟನೇ ವರ್ಷದ್ದು ಉದ್ಯೋಗ ಮೇಳ ಸರ್?
ಸರ್, ಮೂರನೇ ಬಾರಿಗೆ.
ಆ, ಕಳೆದ ಸಲ ಯಾರನ್ನ ಕರೆಸಿದ್ರು ಸರ್ ನೀವು?
ಸರ್, ಕಳೆದ ಸಲ ಇವರು ನಮ್ಮ ಗೋಪಾಲ್ಗೌಡ ಸಾಹೇಬರು ಬಂದಿದ್ದರು, ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬರು ಬಂದಿದ್ದರು. ಸೊ ಈ ರ- ಈ ಸರಿ ಪ್ರೆಸೆಂಟ್ ನಮ್ಮ ಜಿ ಡಿ ಜಿ ಪಿ ಸಾಹೇಬರು ಬಂದಿದ್ದರು ಸರ್, ಅರುಣ್ ಚಕ್ರವರ್ತಿ ಸಾಹೇಬ್.
ಸರ್, ಯಾವ ಕಡೆ ಅವರು ಜಾಸ್ತಿ ಉದ್ಯೋಗಕ್ಕೆ ಅರಸು ಬಂದಿದ್ರು ಈ ಒಂದು ಉದ್ಯೋಗ ಮೇಳದಲ್ಲಿ?
ಸರ್, ಇವರು ವಿಜಯ್ ವಿಜಯಪುರ ಮತ್ತು ದಿಬ್ಬೂರಹಳ್ಳಿ, ಆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಎಲ್ಲರೂ ಬಂದಿದ್ರು ಸರ್. ದೇವನಹಳ್ಳಿ ಟೌನು, ಶಿಡ್ಲಘಟ್ಟ ಟೌನು ಎಲ್ಲರೂ ಬಂದಿದ್ದರು ಸರ್.
ಟೋಟಲ್ ಆಗಿ ಈ ಕಾರ್ಯಕ್ರಮ ಸಕ್ಸಸ್ ಆಗಿದ್ದಕ್ಕೆ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸ್ತಾ ಇದ್ದೀನಿ.
ಹೌದು ಸರ್, ಹೌದು ಸರ್. ಎಲ್ಲರಿಗೂ ನನ್ನ ಕಡೆಯಿಂದ ಟ್ಯಾಂಕ್ಫುಲ್ ಹೇಳ್ತೀನಿ ಸರ್.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ M Rajanna, circle inspector Anand, Leo Club of Kirana ಅಧ್ಯಕ್ಷ ಎಸ್ ಶ್ರೀಕಾಂತ್, ಲಯನ್ಸ್ ಕ್ಲಬ್ ಅಜಯ್ ಕೀರ್ತಿ, ಪುಡ್ ಮನೋಹರ್, ಉಪಾಧ್ಯಕ್ಷ ಗೋವರ್ಧನ್, ಕಾರ್ಯದರ್ಶಿ ಲಿಯೋ ಲೋಕೇಶ್, ವಾಸವಿ ವಿದ್ಯಾಸಂಸ್ಥೆ ರೂಪ್ಸಿ ರಮೇಶ್, ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಉಪನ್ಯಾಸಕ ಮೂರ್ತಿ ಸಾಮ್ರಾಟ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.